ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದಿವ್ಯ ಕ್ಷೇತ್ರ ಕೊಪ್ಪ ಹೋಬಳಿ ಮದ್ದೂರು ತಾಲೂಕು. ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಿಂದ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದವರೆಗೆ ಶ್ರೀ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಪ್ರತಿದಿನ ಸ್ವಾಮಿಯವರಿಗೆ ಹಾಗೂ ಪರಿವಾರ ದೇವರು ಹಾಗೂ ಪರಿವಾರ ದೇವರು ಮಹಾಗಣಪತಿ, ಶ್ರೀ ಸತ್ಯನಾರಾಯಣ, ಶ್ರೀ ಬಾಲಸುಬ್ರಹ್ಮಣ್ಯ, ಶ್ರೀ ಜಗದಾಂಬ ಚೂಡಾಂಬಿಕಾ ಅಮ್ಮನವರು ಹಾಗೂ ಶ್ರೀ ಅಭಯ ಆಂಜನೇಯ ಸ್ವಾಮಿ ನವಗ್ರಹ ದೇವರಿಗೆ, ನಾಗದೇವತೆಗಳಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಧ್ಯಾಹ್ನ ಒಂದು ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನ ಸಂತರ್ಪಣೆ ಹಾಗೂ ಪೂಜಾ ಕಾರ್ಯಕ್ರಮ ಮತ್ತು ಸಂಜೆ ಏಳು ಗಂಟೆಗೆ ದೀಪಾರಾಧನೆ, ತೀರ್ಥ ಪ್ರಸಾದ ವಿನಿಯೋಗ ನಡೆಸಲು ಭಗವಂತನ ಅನುಜ್ಞೆ. ದಿನಾಂಕ ಹತ್ತೊಂಬತ್ತು
ರಾಂಪುರ ಮದ್ದೂರು ತಾಲೂಕು ಶ್ರೀ ಕ್ಷೇತ್ರವು ಪ್ರಾಚೀನ ಕಾಲದ ಸಾವಿರದ ಮುನ್ನೂರ ಎಂಬತ್ತೇಳನೇ ಇಸುವಿಯಿಂದ ಸ್ವಯಂ ಉದ್ಭವ ಮೂರ್ತಿಯಾಗಿ ರಾಮಲಿಂಗೇಶ್ವರ ಎಂದು ಹೆಸರು ಪಡೆದು ಭಕ್ತರ ಅಭಿಷ್ಟ ಸಿದ್ಧಿಯನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಈ ಕ್ಷೇತ್ರದಲ್ಲಿ ಕಾರ್ತೀಕ ಮಾಸದ ಅಂಗವಾಗಿ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಸಂಕಷ್ಟಹರ ಗಣಪತಿ ಪೂಜೆ ಪೂರ್ವಕವಾಗಿ ಸಹಸ್ರಮೋದಕ ಹೋಮ ಹಾಗೂ ವಿಶೇಷ ಪೂಜಾದಿಗಳು ಹಾಗೂ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಕೊನೆ ಕಾರ್ತೀಕ ಸೋಮವಾರದ ಅಂಗ ಅಂಗವಾಗಿ ಪ್ರತಿ ವರ್ಷವೂ ಆಚರಿಸುವಂತೆ ಗಿರಿಜಾ ಕಲ್ಯಾಣ ಮಹೋತ್ಸವ ಹಾಗೂ ಭಕ್ತರ ಅಭಿಷ್ಟ ಸಿದ್ಧಿ, ವಿವಾಹ ಪ್ರತಿಬಂಧಕ ದೋಷ ಪರಿಹಾರಾರ್ಥವಾಗಿ ಹಾಗೂ ವಂಶಾಭಿವೃದ್ಧಿ ವಿಚಾರಕ್ಕೋಸ್ಕರವಾಗಿ ಸ್ವಾಮಿಯವರ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿರುತ್ತೇವೆ. ಈ ಎಲ್ಲ ಸತ್ಕಾರ್ಯದಲ್ಲಿ ಭಾಗವಹಿಸಿ ಕೃತಾರ್ಥರಾಗಲು ರಾಮಲಿಂಗೇಶ್ವರ ಸ್ವಾಮಿಯವರ ಅನುಜ್ಞೆ ಹಾಗೂ ಭಕ್ತರ ಇಷ್ಟಾರ್ಥ ಸಿದ್ಧಿ ನಡೆಯಲಿ ಎಂದು ಭಗವಂತನಲ್ಲಿ ಕೋರಿಕೆ. ರಾಂಪುರ ಗ್ರಾಮದ ವತಿಯಿಂದ ಪ್ರತಿ ವರ್ಷದಂತೆ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿಯವರಿಗೆ ಸಾಯಂಕಾಲ ವಿಶೇಷ ಪೂಜೆ, ಅಭಿಷೇಕ, ಅರ್ಚನಾದಿಗಳು ಹಾಗೂ ಸಹಸ್ರಾರು ದೀಪಾರಾಧನೆ ನಡೆಯಲಿದ್ದು, ಭಗವಂತನು ಎಲ್ಲರ ಕೋರಿಕೆಗಳನ್ನು ಈಡೇರಿಸಿ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿ ಅಭಿವೃದ್ಧಿಯಾಗಲಿ ಎಂದು ಭಗವಂತನಲ್ಲಿ ಕೋರಿಕೆ.
ಸರ್, ತಮ್ಮ ಹೆಸರು?
ಚೌಡಯ್ಯ ದೀಕ್ಷಿತರು, ಪ್ರಧಾನ ಅರ್ಚಕರು.
ಮಧ್ಯಾಹ್ನ ಒಂದು ಗಂಟೆಗೆ ರಾಂಪುರ ಗ್ರಾಮಸ್ಥರ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರ ಸ್ಕಂದ ಷಷ್ಠಿ ಅಂಗವಾಗಿ ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ, ಅರ್ಚನೆ, ವಿಶೇಷ ಅಲಂಕಾರ, ಪೂಜೆ ಕಾರ್ಯಕ್ರಮವಿರುತ್ತದೆ. ವಿಶೇಷ ಸೇವಾರ್ಥಕರು ರಾಂಪುರ ಗ್ರಾಮಸ್ಥರು ಹಾಗೂ ಮುಖಂಡರು, ಸ್ನೇಹಜೀವಿ ಬಳಗ ರಾಂಪುರ, ಪ್ರಧಾನ ಅರ್ಚಕರು ಚೌಡಯ್ಯ ದೀಕ್ಷಿತ್ ಮೋಹನ್ ದೀಕ್ಷಿತ್ ರಾಂಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine five nine double one six seven four one two.